Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತಿಂಗಳು ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Tula Rashi July ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ. ಜುಲೈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಬಹಳ ವಿಶೇಷವಾಗಿ ಗುರು ಪೌರ್ಣಿಮೆ ಇದೆ. ತುಲಾ ರಾಶಿಯವರಿಗೆ ಗುರುಬಲ ಇಲ್ಲ. ಇಪ್ಪತ್ತೊಂದನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರು ಪೌರ್ಣಿಮೆಯನ್ನ ಆಚರಣೆ ಮಾಡಿ ಭಾನುವಾರ ಬರುತ್ತೆ. ಇನ್ನು ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ದಕ್ಷಿಣಾಯಣ ಪುಣ್ಯಕಾಲ. ತರ್ಪಣ ಬಿಡುವಂಥವ್ರು ಹಗಲು ಹನ್ನೊಂದು ಗಂಟೆ ಹತ್ತು ನಿಮಿಷದ ನಂತರ ನೀವು ತರ್ಪಣವನ್ನು ಬಿಡ್ಬೋದು. ಉತ್ತರಾಯಣದಿಂದ ಸೂರ್ಯ ದಕ್ಷಿಣಾಯಣ ಪುಣ್ಯಕಾಲಕ್ಕೆ ಸಂಚಾರ ಆಗ್ತಾನೆ. ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಷಾಢ ಆರಂಭ ಆಗುತ್ತೆ. ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ. ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಚಾಮುಂಡೇಶ್ವರಿ ದೇವಿಯ ಜನ್ಮೋತ್ಸವ. ತಾಯಿ ಚಾಮುಂಡೇಶ್ವರಿ ಮೈಸೂರು ಇಡೀ ಕರ್ನಾಟಕ ಕನ್ನಡಿಗರನ್ನ ರಕ್ಷಣೆ ಮಾಡ್ತಾ ಇರುವಂತ ತಾಯಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿಯನ್ನ ನಮಸ್ಕಾರ ಮಾಡ್ತಾ ಈಗ ನೋಡೋಣ, ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಈ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ತುಲಾ ರಾಶಿಯ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಿಮ್ಮ ರಾಶಿಯಾಧಿಪತಿ ವೃಷಭ ರಾಶಿ ಮತ್ತು ತುಲಾ ರಾಶಿಯ ಅಧಿಪತಿ, ನಿಮ್ದು ಭಾವಗಳು ಅಂತ ತಗೊಂಡಾಗ ನಿಮ್ಮ ಲಗ್ನ ಭಾವ ಅಥವಾ ಅಷ್ಟಮ ಭಾವಾಧಿಪತಿಯಾದಂಥ ಶುಕ್ರ ರಾಶಿ ಪರಿವರ್ತನೆ. ಆರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಶುಕ್ರ ರಾಶಿ ಪರಿವರ್ತನೆ ಆಗ್ತಾನೆ. ಆಮೇಲೆ ಹನ್ನೆರಡನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಗ್ರಹ ರಾಶಿ ಪರಿವರ್ತನೆ, ಮೇಷ ರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ.
ಹಾಗಾದ್ರೆ ಈ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಈ ತಿಂಗಳಲ್ಲಿ ದ್ವಿಗ್ರಹ ಯೋಗ ಉಂಟಾಗುತ್ತೆ. ಅಂದ್ರೆ ಎರಡು ಗ್ರಹಗಳು ಅತ್ಯಂತ ಶುಭ ಫಲಗಳನ್ನ ನಿಮಗೆ ಕೊಡ್ತಾರೆ. ನಿಮಗೆ ಬುಧ ಅಂದ್ರೆ ಭಾಗ್ಯಾಧಿಪತಿ, ಭಾಗ್ಯ ಅಂದ್ರೆ ಅದೃಷ್ಟ. ಯಾ ಹೇಗೆ ಅದೃಷ್ಟ ನಮ್ಗೆ ಲಕ್ಕು, ನಾವು ಅದೃಷ್ಟ ಅಂದ್ರೆ ನಿಮ್ಗೆಲ್ಲ ಗೊತ್ತಲ್ಲ, ಅದೃಷ್ಟ ಅಂದ್ರೆ ಕಷ್ಟಪಡದೆ ಸಿಗುವಂತ ಯೋಗ. ಕಷ್ಟಪಟ್ಟರೂ ಕೆಲವರಿಗೆ ಫಲ ಪ್ರಾಪ್ತಿಯಾಗಲ್ಲ. ಬುಧ ನೋಡಿ ಭಾಗ್ಯಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ನಿಮಗೆ ಭಾಗ್ಯ ಅನ್ನೋದು ಲಾಭವಾಗಿ ಕನ್ವರ್ಟ್ ಆಗಿ ಬರುತ್ತೆ. ಪಿತ್ರಾರ್ಜಿತ ಆಸ್ತಿಗಳು ದೊರಕೋದ್ರಲ್ಲಿ ಈಸಿ ಆಗುತ್ತೆ. ಭೂಮಿ ವಿಚಾರದಲ್ಲಿ ಲಾಭ ಆಗುತ್ತೆ. ನಿಮ್ಮ ತಂದೆಯಿಂದ ನಿಮಗೆ ಅನುಕೂಲ ಅನ್ನೋದು ಆಗುತ್ತೆ. ಯಾರ್ಯಾರು ಧಾರ್ಮಿಕ ಕ್ಷೇತ್ರಗಳಲ್ಲಿದ್ದೀರಿ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿದ್ದೀನಿ ಇದ್ದೀರಿ, ನಿಮಗೆಲ್ಲ ಅನುಕೂಲ ಆಗುತ್ತೆ, ದೈವಾನುಗ್ರಹ ಉಂಟಾಗುತ್ತೆ. ಬುಧ ಅಂದ್ರೆ ಯಾರು? ಬುದ್ಧಿವಂತಿಕೆ. ಅದಕ್ಕೆ ನಿಮಗೆ ಬುದ್ಧಿವಂತಿಕೆ ಅನ್ನೋದು ಹೆಚ್ಚಾಗತ್ತೆ. ನಿಮ್ಮ ತಂದೆಗೆ ಉತ್ತಮವಾದ ಕಾಲ ಜುಲೈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ನೋಡಿ, ನಿಮಗೆ ಈ ತಿಂಗಳಲ್ಲಿ ಬುಧ ಬಲ ಬಂತ. ಬುಧ ಅದು ಮಿತ್ರ ಕ್ಷೇತ್ರ, ಸಿಂಹ ರಾಶಿಯಲ್ಲಿ ಸಂಚಾರ. ಬುಧ ಅಂದ್ರೆ ಏನು ನಿಮಗೆ? ಲಕ್. ಎಂತಹ ಲಕ್ಕು? ಅದೃಷ್ಟ. ಯಾರ ಹೈಯರ್ ಲರ್ನಿಂಗ್ ಮಾಡ್ತಾ ಇದ್ದೀರಿ, ದೇಶ ವಿದೇಶಗಳಲ್ಲಿ ಹೋಗಿ ಓದ್ತಾ ಇದ್ದೀರಿ, ಸಂಸ್ಕೃತದಲ್ಲಿ ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಿ, ಅಥವಾ ನೀವು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಸೈನ್ಸ್ ಇರ್ಬೋದು, ವಿಜ್ಞಾನ ಇರ್ಬೋದು, ಸೋಷಿಯಲ್ ಸ್ಟಡೀಸ್ ಇರ್ಬೋದು, ಎಂ ಎ ಮಾಡ್ತಾ ಇರ್ತೀರಿ, ಎಕನಾಮಿಕ್ಸ್ ಇರ್ಬೋದು, ಇದೆಲ್ಲ ಹೈಯರ್ ಲರ್ನಿಂಗ್ ಮಾಡೋರಿಗೆ ಫಿಲಾಸಫಿ ಒಳ್ಳೆ ಪಿ ಎಚ್ ಡಿ ಮಾಡ್ತೀರಿ, ರಿಲಿಜಿಯಸ್ ಆಕ್ಟಿವಿಟಿಯಲ್ಲಿರುವಂಥವ್ರು, ಗುರುಗಳು, ಪೂಜೆ ಮಾಡುವಂಥ ಪುರೋಹಿತರುಗಳಿಗೆಲ್ಲ ಒಳ್ಳೆ ಸಮಯ ಅನ್ನೋದು ಆರಂಭ ಆಗಿದೆ. ನೀವು ಟೀಚರ್ಸ್ ಆದರೂ ಆಗಿರ್ಬೋದು, ಚಿಕ್ಕ ಮಕ್ಕಳಿಗೆ ವಿದ್ಯೆ ಕಲಿಸ ಕಲಿಸುವವರಿಂದ ಹಿಡಿದು ದೊಡ್ಡವರಿಗೆ ಶಿಕ್ಷಣವಂತ ಕೊಡುವಂತಹ ಯಾರೇ ಟೀಚರ್ಸ್ ಆಗಿದ್ರು ಅನುಕೂಲವಾದಂತಹ ಸಮಯ. ಈಗ ಬುಧ ನಿಮ್ಗೆ ಯಾವ್ದ್ರಿಂದ ಲಾಭ ಬರುತ್ತೆ? ಟ್ರಾವೆಲ್. ಒಂಬತ್ತನೇ ಮನೆ ಅಂದ್ರೆ ವಿದೇಶ ಪ್ರಯಾಣಗಳು, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡುವಂಥವ್ರು, ಅಥವಾ ನೀವೇ ಭಾರತೀಯರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ಹೆಚ್ಚು ಧನ ಲಾಭ ಆಗುತ್ತೆ. ಧಾರ್ಮಿಕ ಕಾರ್ಯಗಳು ಏನು ಪುಣ್ಯ ಪೌರ್ಯ ಪುಣ್ಯ ಕಾರ್ಯಗಳನ್ನ ಮಾಡ್ತೀರಿ ಅದು ಡಬಲ್ ಆಗಿ ನಿಮಗೆ ಮಲ್ಟಿಪಲ್ ಆಗಿ, ಯಾಕೆಂದ್ರೆ ಲಾಭ ಸ್ಥಾನ ಅಂದ್ರೆ ಮಲ್ಟಿಪಲ್. ನೀವು ನೂರು ರೂಪಾಯಿ ಕೊಟ್ರೆ ಸಾವಿರ ರೂಪದಲ್ಲಿ ತೌಸಂಡ್ ಟೈಮ್ಸ್ ಜಾಸ್ತಿಯಾಗಿ ವಾಪಸ್ ನಿಮಗೆ ಬರುವ ಸಾಧ್ಯತೆ. ದೇವರ ದರ್ಶನ ಮಾಡಿದ್ರೆ ನಿಮಗೆ ಪುಣ್ಯ, ಯಾವುದು ಪುಣ್ಯ ಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ ಈ ತಿಂಗಳಲ್ಲಿ ಸಾವಿರ ಟೈಮು ಪುಣ್ಯ ಮಾಡಿದಷ್ಟು ಪುಣ್ಯ ಫಲವನ್ನ ಪ್ರಾಪ್ತಿ ನಿಮಗೆ ಈ ತಿಂಗಳಲ್ಲಿ ತುಲಾ ರಾಶಿ ಜಾತಕರಿಗೆ ಆಗುತ್ತೆ. ನೋಡಿ, ಬುಧ ಇಷ್ಟೆಲ್ಲ ನಿಮಗೆ ಶುಭ ಫಲಗಳು, ಬುಧ ಮಹಾದಶೆನೋ ಭುಕ್ತಿನೋ ಅಂತರ್ಭುಕ್ತಿನೋ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳನ್ನ ನೀವು ಅನುಭವಿಸ್ತೀರಿ ಅನ್ನೋದನ್ನ ತೋರಿಸುತ್ತೆ. ಮಾನಸಿಕವಾಗಿ ಸಂತೋಷ ಹೆಚ್ಚಾಗುತ್ತೆ. ಧನಾದಾಯ, ಧನಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಬೇಕಾಗಿರೋದು ಯಾವುದು? ಹಣ. ಆ ಹಣ ಅದು ನಿಮಗೆ ಪ್ರಾಪ್ತಿಯಾಗುತ್ತೆ. ಉತ್ತಮ ಬಾಂಧವ್ಯ ಅನ್ನೋದಿರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬಾಂಧವ್ಯ ಕೂಡ ಅಷ್ಟೇ ಮುಖ್ಯ ಅನ್ನುವಂಥದ್ದು. ಕುಟುಂಬ ಜೀವನದಲ್ಲಿ ಸುಖ, ಸ್ನೇಹಿತರ ಜೊತೆ ನಿಮಗೆ ಒಳ್ಳೆ ಸಂತೋಷ, ಕುಟುಂಬದ ಸದಸ್ಯರ ಜೊತೆಗೆ ಸ್ನೇಹಿತರನ್ನ ಪರಿಚಯ ಮಾಡಿಸುವಂಥದ್ದು, ಯುವಕರ ಜೊತೆ ಸ್ನೇಹವನ್ನ ಗಳಿಸ್ತೀರಿ. ಯಂಗ್ ಪೀಪಲ್ಸ್ ಜೊತೆಗೆ, ನಿಮಗಿಂತ ಹೆಂಗಿರ್ಬೇಕು ಅಂಥವ್ರ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ದಾಂಪತ್ಯ ಸುಖ ಜೀವನವಾಗಿರುತ್ತೆ. ನಿಮಗೆ ಸಮಾಜದಲ್ಲಿ ಸನ್ಮಾನ, ಗೌರವ. ಯಾಕಂದ್ರೆ ಹನ್ನೊಂದನೇ ಮನೆ ಅಂದ್ರೆ ಸನ್ಮಾನಗಳು. ಅದು ಯಾರ್ಯಾರು ಪ್ರೊಫೆಷನಲಿ ಅಕೌಂಟೆಂಟ್ಗಳಿದ್ದೀರಿ, ಯಾರ್ಯಾರು ಪುಸ್ತಕವನ್ನು ಪಬ್ಲಿಷ್ ಮಾಡ್ತೀರಿ, ಇಂಥವ್ರಿಗೆಲ್ಲ ಒಳ್ಳೆ ಗೌರವ ಸ್ಥಾನಮಾನಗಳು ಸಿಗುತ್ತೆ. ಬರಹಗಾರರಿಗೆ ಮುಂದುವರಿತೀರಿ. ನೀವು ಮಾತಾಡುವಂತ ಆಹ್ಲಾದಕರ ಮಾತಿನಿಂದ ಅಧಿಕಾರವನ್ನು ಕೂಡ ತುಲಾರಾಶಿಯವರು ಪಡಿತೀರಿ. ಹೊಸ ಸ್ನೇಹಿತರ ಜೊತೆ ಸ್ನೇಹ, ಸಲಿಗೆ, ಉಲ್ಲಾಸ ಅಂದ್ರೆ ಸೆಕ್ಷುವಲ್ ಪ್ಲೆಷರ್ ಇವೆಲ್ಲವನ್ನ ನೀವು ಪಡೆದು ಸಂತೋಷವನ್ನ ಪಡೆಯುವಂತಹ ಸಮಯ ತುಲಾ ರಾಶಿಯವರಿಗೆ. ಇದು ಯಾಕೆ ವಿಡಿಯೋ ಬೇಗ ಮಾಡ್ತಾ ಇದ್ದೀನಿ ಅಂದ್ರೆ, ಇಂತಹ ಉತ್ತಮವಾದಂತಹ ಫಲ ನಿಮಗೆ ಬುಧನಿಂದ ಪ್ರಾಪ್ತಿಯಾಗ್ತಿದೆ ಈ ತಿಂಗಳಲ್ಲಿ ಅನ್ನುವಂತಹ ವಿಚಾರ. ನೋಡಿ, ಬುಧ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಹತ್ತೊಂಬತ್ತನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧನಿಂದ ಇವೆಲ್ಲ ಫಲಗಳು ಹತ್ತೊಂಬತ್ತನೇ ತಾರೀಕು ಬರ್ತಾ ಬರ್ತಾ ಈ ತಿಂಗಳು ಮುಗಿತಾ ಮುಗಿತಾ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಂಗಾರೆ ಸೂರ್ಯ ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯ ರಾಶಿ ಪರಿವರ್ತನೆ. ಆರೋಗ್ಯಂ ಪ್ರದದಾತುನೋ ದಿನಕರಹ ಅಂತೀವಿ. ನಮಗೆ ಆರೋಗ್ಯವನ್ನ ಕೊಡುವಂತಹವನೇ ಸೂರ್ಯ. ನವಗ್ರಹಗಳಲ್ಲೇ ರಾಜಗ್ರಹ ಸೂರ್ಯ. ಅಂತಹ ನಿಮಗೆ ಲಾಭಾಧಿಪತಿ ಸೂರ್ಯ ಅಂತಹವನು ದಶಮ ಸ್ಥಾನದಲ್ಲಿ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸೂರ್ಯ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಸೂರ್ಯ ಅಂದ್ರೆ ಏನು? ಗೌರವ, ರೆಸ್ಪೆಕ್ಟ್, ಪೊಲಿಟಿಕಲ್. ಯಾರು ಪೊಲಿಟಿಕಲ್ ಫೀಲ್ಡ್ ಅಲ್ಲಿ ಇದ್ದೀರಿ, ಅಭಿವೃದ್ಧಿ ಅಂದ್ರೆ ರಾಜಕಾರಣಿಗಳು, ರಾಜಕಾರಣಿಗಳ ಪರಿಚಯ, ಅಥವಾ ಮಿನಿಸ್ಟರ್ಗಳು ಪದವಿಗೋಸ್ಕರ ಯಾರು ಆಕಾಂಕ್ಷಿಗಳಾಗಿದ್ದೀರಿ, ಒಳ್ಳೆ ಮಿನಿಸ್ಟರ್ ಪದವಿಗಳು ಸಿಗುವಂಥದ್ದು. ಕಳೆದುಕೊಂಡ ಅಧಿಕಾರ ಮತ್ತೆ ಪಡೆಯುವ ಸಾಧ್ಯತೆಗಳು ಕೂಡ ತುಲಾ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಲಾಭ ಯಾವ ರೀತಿ ಲಾಭ ಬರುತ್ತೆ? ಸರ್ಕಾರದಿಂದ ಲಾಭ. ಸರ್ಕಾರದ ಕೆಲಸ ಕಾರ್ಯಗಳು ಈಡೇರದೇ ಇದ್ರೆ ಈ ತಿಂಗಳಲ್ಲಿ ಪ್ರಯತ್ನ ಪಟ್ರೆ ಈಡೇರುತ್ತೆ. ಈಗ ಎಲೆಕ್ಷನ್ನು ಆಗೋಯ್ತು, ನಿಮ್ಗೆ ಬೇಕಾದ ಸ್ಥಳಗಳಲ್ಲಿ ವರ್ಗಾವಣೆಗಳಿಗೆ ಟ್ರೈ ಮಾಡಿದ್ರೆ ನಿಮಗೆ ಬೇಕಾದಂಥ ಪೋಸ್ಟು, ಪೊಸಿಷನ್ನು ಅದು ಯಾರಿಗೆ? ಸರ್ಕಾರಿ ಅಧಿಕಾರಿಗಳಿಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ವೃತ್ತಿಯಲ್ಲಿ ಅನುಕೂಲಗಳು ಆಗುತ್ತೆ, ಉತ್ತಮ ಆರೋಗ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಆರೋಗ್ಯವೇ ಭಾಗ್ಯ ಅನ್ನುವಂಥ ವಿಚಾರ ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ ಅಲ್ವಾ? ಅದಕ್ಕೆ ನಿಮ್ಗೆ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಧನಲಾಭ ಆಗುತ್ತೆ, ವೈಭವವಾದ ವಸ್ತುಗಳನ್ನ ನೀವು ಖರೀದಿ ಮಾಡ್ತೀರಿ, ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ, ಸಮಾಜದಲ್ಲಿ ಉನ್ನತವಾದ ಅಂತಸ್ತನ್ನ ಪಡಿತೀರಿ. ದಾನಿಗಳು, ಆಧ್ಯಾತ್ಮಿಕ ಒಲವು ಕೂಡ ನಿಮಗೆ ಹೆಚ್ಚಾಗೋದ್ರಿಂದ ಅದರ ಪುಣ್ಯ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ನಾನು ಮೊದಲೇ ಹೇಳಿದೆ. ಸಂಬಂಧಿಕರಿಂದ ಸಹಾಯ ಕೂಡ ನೀವು ಪಡಿತೀರಿ. ನೋಡಿ, ಸೂರ್ಯ ಕೂಡ ನಿಮಗೆ ಇವೆಲ್ಲ ಶುಭ ಫಲಗಳು. ಎರಡು ಗ್ರಹಗಳು, ಬುಧ ಅಥವಾ ಸೂರ್ಯ ದಶಾನೋ ಭುಕ್ತಿನೋ ಅಂತರ್ಭುಕ್ತಿನೋ ಸೂಕ್ಷ್ಮನೋ, ಈ ರೀತಿಲಿ ಸೂರ್ಯನೋ ಬುಧನೋ ಬಂದ್ಬಿಟ್ರೆ ನಿಮಗೆ ತಿಂಗಳು ಬರೆದಿಟ್ಕೊಂಬಿಡಿ, ಹಂಡ್ರೆಡ್ ಪರ್ಸೆಂಟ್ ಜುಲೈಯಲ್ಲಿ ತುಲಾ ರಾಶಿಯವರಿಗೆ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರ ಈ ಎರಡು ಗ್ರಹಗಳಿಂದ. ಮತ್ತೆ ಮತ್ತೊಂದು ಗ್ರಹ ನಿಮ್ಮ ರಾಶ್ಯಾಧಿಪತಿ ಶುಕ್ರ. ನಾನು ಹೇಳಿದೆ ಆರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಶಿ ಪರಿವರ್ತನೆ ಆಗ್ತದೆ. ಶುಕ್ರ ಅಂದ್ರೆ ಏನರ್ಥ? ವೈಭವ, ಪ್ರಾಪಂಚಿಕ ಸುಖ. ಈ ಪ್ರಾಪಂಚಿಕ ಸುಖ ಅನುಭವಿಸೋದಿಕ್ಕೆ ದಶಮ ಸ್ಥಾನದಲ್ಲಿ ಶುಕ್ರ ಸಂಚಾರ ಆದಾಗ ನಿಮ್ಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ವೃತ್ತಿ ವಿಚಾರದಲ್ಲಿ ಬಂದಾಗ, ಅದು ನೀವು ಕೆಲಸ ಮಾಡುವಂತ ಜಾಗದಲ್ಲಿ ಯಾರಾದ್ರೂ ಸ್ತ್ರೀಯರ ಜೊತೆಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಆದಾಗ ಅಲ್ಲಿ ನಿಮಗೆ ಪೇಯ್ನ್ ಅಥವಾ ನೋವು ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಶುಕ್ರ ದಶಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವು ಟೈಮಲ್ಲಿ ಸಂಪತ್ತು ನಾಶ ಆಗುತ್ತೆ, ಮಾನಸಿಕವಾಗಿ ಕಳವಳ ಅಥವಾ ಬೇಸರ, ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಆಗುವಂಥದ್ದು. ಅದು ಯಾವ ವ್ಯಾಪಾರಸ್ಥರಿಗೆ? ಬಟ್ಟೆ ವ್ಯಾಪಾರಸ್ಥರು, ಸ್ತ್ರೀಯರಿಗೆ ಸಂಬಂಧಪಟ್ಟ ವ್ಯಾಪಾರಸ್ಥಗಳು ವ್ಯಾಪಾರಸ್ಥರು, ಫ್ಯಾಷನ್ ಶೋ ಮಾಡುವಂಥವ್ರು, ಸಿನಿಮಾ ನಟ ನಟನೆ ಮಾಡುವಂಥವ್ರು ಬಹಳ ಎಚ್ಚರವಾಗಿರ್ಬೇಕು. ಶತ್ರುಗಳಿಂದ ಭಯ, ಅಪರಾಧಗಳಿಗೆ ಸಿಲುಕುವ ಸಾಧ್ಯತೆ ಇರುತ್ತೆ, ಅಂಡರ್ಲೈನ್ ಮಾಡ್ಕೊಳ್ಳಿ.
ನೀವು ವಿವಾಹರ ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಯ ಜೊತೆ ಸಾಮರಸ್ಯವಿರುವುದಿಲ್ಲ. ನೀವು ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಸಾಮರಸ್ಯ ಅನ್ನೋದಿರಲ್ಲ. ಬೆನ್ನು ಅಥವಾ ಕತ್ತು ನೋವು ಉಂಟಾಗ್ಬೋದು. ಇವಾಗ ಸೂರ್ಯ ಎಲ್ಲ ನಿಮ್ಗೆ ಸಮಾಜದಲ್ಲಿ ಹೆಸರು ಗೌರವವನ್ನು ಕೊಡ್ತಾನೆ. ಅದೇ ಶುಕ್ರ ಏನಾದ್ರೂ ಭುಕ್ತಿ ಅಂತರ್ಭುಕ್ತಿ ಬಂದ್ಬಿಟ್ರೆ ಅದು ಚಂದ್ರನ ಮನೇಲಿರೋದ್ರಿಂದ ಹೆಸರು ಖ್ಯಾತಿ ಪಡೆಯೋದ್ರಲ್ಲಿ ಕಷ್ಟ ಆಗ್ಬೋದು, ಅಪಮಾನನೂ ಆಗುವ ಸಾಧ್ಯತೆ ಇದೆ. ಅನಾವಶ್ಯಕ ವಿಷಯಗಳಿಗೆ ಕಲಹಗಳನ್ನ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕೀಗ ಶುಕ್ರ ಟೈಮ್ ಚೆನ್ನಾಗಿಲ್ಲ. ಅದಕ್ಕೆಲ್ಲ ಯಾರ ಕಾರಣ? ನೀವೇ. ನೀವು ಬಹಳ ಹುಷಾರಾಗಿಲ್ಲದೆ ಇದ್ದಾಗ ಕಾರಣ. ಅದಕ್ಕೆ ಏನ್ ಮಾಡ್ಬೇಕು? ಸಮಯ ಬರೋವರೆಗೂ ಕಾಯ್ಬೇಕು ಕೆಲವು ಟೈಮಲ್ಲಿ. ಅದಕ್ಕೆ ಸಂಸ್ಕೃತದಲ್ಲಿ ಹೇಳಲಾಗುತ್ತೆ, ಕಾಲಹ ಸರ್ವಂ ವಿರೋಪಯತಿ, ಕಾಲಹ ಸರ್ವಂ ವಿರೋಪಯತಿ. ಕಾಲ ಬರೋವರೆಗೂ ಕೆಲವು ಟೈಮಲ್ಲಿ ನಾವು ಕಾಯ್ಬೇಕಾಗುತ್ತೆ, ಆಮೇಲೆ ನಮಗೆ ಒಳ್ಳೇದಾಗುತ್ತೆ. ಶುಕ್ರ ದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾರರು ಸ್ವಲ್ಪ ಎಚ್ಚರ. ಮಂಗಳ ಗ್ರಹ ನೋಡಿ, ಹನ್ನೆರಡನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಮಂಗಳ ಎಷ್ಟನೇ ಮನೆ ನೋಡ್ತಾನೆ? ನಿಮ್ಮ ಜಾತಕದಲ್ಲಿ ಅಂದ್ರೆ ನಿಮ್ಮ ರಾಶಿ ಅಥವಾ ಲಗ್ನ ತುಲಾ ಆಗಿದ್ರೆ ದ್ವಿತೀಯ ಭಾವವನ್ನ ನೋಡ್ತಾನೆ. ಕಲಹ, ಮಾತಾಡೋದ್ರಲ್ಲಿ ಎಚ್ಚರ. ಅಷ್ಟಮ ಭಾವಕ್ಕೆ ಹೋಗ್ತಾನೆ. ಯಾರ್ಯಾರು ಅಲ್ಲೂ ಗುರು ಇರ್ತಾನೆ, ನೆಗೆಟಿವ್ ಆಗೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು, ಆದ್ರೂ ಕೂಡ ನೀವು ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಕುಜ ಎಷ್ಟನೇ ಮನೆ ಸಂಚಾರ ಆಗ್ಬೇಕಾದ್ರೆ ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನ್ ತೊಂದರೆ ಆಗ್ಬೋದು? ಅಪಘಾತಗಳಾಗುವಂಥದ್ದು ಅಥವಾ ಗಾಯಗಳಾಗುವಂಥದ್ದು, ರಕ್ತಸ್ರಾವ ಹೆಚ್ಚಾಗುವಂಥದ್ದು, ರಕ್ತ ವಿಷವಾಗುವುದು. ನಮ್ಮ ಶರೀರದಲ್ಲಿ ರಕ್ತನೇ ಎಲ್ಲ ಇಂಪಾರ್ಟೆಂಟ್. ರಕ್ತ ಕೆಟ್ಟೋದ್ರೆ ಏನೇನೋ ಬೇರೆ ಬೇರೆ ತೊಂದರೆಗಳು, ಮೂತ್ರ ತೊಂದರೆಗಳು, ಯೂರಿನರಿ ಇನ್ಫೆಕ್ಷನ್ ಆಗುವಂಥದ್ದು, ಉಸಿರಾಟ ತೊಂದರೆ, ಮೂಳೆ ಸಂಧಿ ನೋವುಗಳುಂಟಾಗುವಂಥದ್ದು, ರಕ್ತ ಹೀನತೆ, ರಕ್ತ ಏನೋ ಏನ್ ಹೇಳ್ತಾರೆ, ಹಿಮೋಗ್ಲೋಬಿನ್ ಕಮ್ಮಿ ಆಗಿದೆ ಬ್ಲಡ್ ಅಲ್ಲಿ, ತರಕಾರಿ ಜಾಸ್ತಿ ತಿನ್ನಿ ಅನ್ಬೋದು. ನಾನೆಂಬ ಅಹಂ ಹೆಚ್ಚಾಗುವಂಥದ್ದು, ಕೆಲವರಿಗೆ ಏನಾದ್ರು ಜೈಲಾಗ್ಬಿಡುತ್ತಾ, ಸೆರೆವಾಸ ಉಂಟಾಗ್ಬಿಡುತ್ತಾ ಅಂತನೂ ಕೂಡ ಭಯ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಸ್ವಲ್ಪ ಹುಷಾರಾಗಿರ್ಬೇಕು. ನಾನು ಅನ್ಬಾರ್ದು. ಅದಕ್ಕೆ ಸಂಸ್ಕೃತದಲ್ಲಿ ಶ್ಲೋಕ ಇದೆ, ಮನೋ ವಿನಯನಾಶನ ಕ್ರೋಧಃ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅನ್ನುವಂಥದ್ದು ನಮ್ಮಲ್ಲಿರುವಂತಹ ವಿನಯತೆಯನ್ನ ನಾಶ ಮಾಡುತ್ತೆ. ಕೋಪ ಅನ್ನೋದು ಪ್ರೀತಿ, ನಮ್ಮಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಳ್ಳೆಯದು ಕೆಟ್ಟದು ಎರಡು ಗುಣ ಇರುತ್ತೆ. ಕೋಪ ಜಾಸ್ತಿ ಮಾಡ್ಕೊಂಡಾಗ ಪ್ರೀತಿ ನಾಶ ಆಗುತ್ತೆ. ನಾನು ನಾನು ಅಂತ ನಾವು ನಡೆದಾಗ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಪ್ರಿಯ ವೀಕ್ಷಕರೇ, ಎಲ್ಲ ನಮ್ಮನ್ನ ಪ್ರಪಂಚದಲ್ಲಿ ನಾವು ಚೆನ್ನಾಗಿರ್ಬೇಕು ಅಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಅಂದ್ರೆ ಶಾಸ್ತ್ರವೇ ಬಹಳ ಮುಖ್ಯವಾಗಿ ನಾವು ಫಾಲೋ ಮಾಡಿದಾಗ ನಮಗೆ ಒಳ್ಳೇದಾಗುತ್ತೆ. ಅದಕ್ಕೆ ನಿಮ್ಗೆ ಯಾವಾಗಲೂ ಕೂಡ ಹೇಳಲಾಗುತ್ತೆ, ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನೇ ಮಾತಾಡಿ ಧರ್ಮದಂತೆ ನಡೀರಿ, ಆವಾಗ ನಿಮಗೆ ಎಲ್ಲ ರೀತಿ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರ. ಅದಕ್ಕೆ ಶಿವನನ್ನ ನೀವೆಲ್ಲ ರುದ್ರಾಭಿಷೇಕ ಮಾಡಿಸೋದ್ರಿಂದ ಈ ತಿಂಗಳು ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ಕುಜ ಎರಡನೇ ಮನೆ ನೋಡ್ತಾ ಇರೋದ್ರಿಂದ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆ ಆಗಿರ್ರಿ. ಮಾತಾಡೋದ್ರಿಂದನೇ ಕಲಹಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಮತ್ತೆ ತೃತೀಯ ಭಾವವನ್ನ ನೋಡೋದ್ರಿಂದ ಎಲ್ಲೆಲ್ಲಿ ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿದ್ದೀರಿ ಅಲ್ಲೂ ಕೂಡ ಬಹಳ ಎಚ್ಚರವಾಗಿರ್ಬೇಕು. ಟೆಲಿಫೋನ್ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು ನೀವು, ಸ್ಯಾಮ್ಸಂಗ್, ಬೇರೆ ಬೇರೆ ಮೊಬೈಲ್ ಕಂಪನಿಗಳು, ಅಲ್ಲೆಲ್ಲ ಬಹಳ ಎಚ್ಚರವಾಗಿರ್ಬೇಕು. ಚತುರ್ಥಾಧಿಪತಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಪಂಚಮ ಶನಿ ತೊಂದರೆಗಳು ಕೂಡ ಇದ್ದೇ ಇರುತ್ತೆ. ಸ್ವಲ್ಪ ದುಃಖ ತಾಯಿಯ ವಿಚಾರದಲ್ಲಿ ಇರುತ್ತೆ, ಮತ್ತೆ ತಾಯಿಯಿಂದ ಅನುಕೂಲಗಳು ಕೂಡ ಆಗುತ್ತೆ. ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಇಂಡೈರೆಕ್ಟ್ ಆಗಾದ್ರೂ ಕೂಡ ಶತ್ರುಗಳ ಮೇಲೆ ವಿಜಯವನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಿ ಅನ್ನುವಂಥ ವಿಚಾರ. ಕೆಲವರು ವಿವಾಹಿತರಾಗಿದ್ದರೆ ಪತಿ ಅಥವಾ ಪತ್ನಿ, ಪುರುಷರಾಗಿದ್ದರೆ ಪತ್ನಿಯ ಜೊತೆ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಸಪ್ರೇಷನ್ ಆಗುವಂಥದ್ದು, ಬೇರೆ ಆಗುವಂಥದ್ದು. ಅದಕ್ಕೆ ಅಂತಹ ಸಮಸ್ಯೆಗಳು ಕೋರ್ಟು ಕಚೇರಿ, ಟೆಂಪ್ರವರಿ ಸಪ್ರೇಷನ್ ಅಥವಾ ಪರ್ಮನೆಂಟ್ ಸಪ್ರೇಷನ್ಗೋಸ್ಕರ ಹೋರಾಟ ಮಾಡೋರು ನಿಮ್ಮ ಜಾತಕಗಳನ್ನ ತೋರಿಸಿ ನನಗೆ, ನಾನೇ ನೀವು ಯಾವ ಹಿಂದಿನ ಜನ್ಮದಲ್ಲಿ ಏನು ಕರ್ಮಗಳು ಮಾಡಿದ್ದೀರಿ ಅಂತೇಳಿ ತೋರಿಸಿ ಪರಿಹಾರವನ್ನು ಮಾಡಿಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ದಯವಿಟ್ಟು ಜ್ಯೋತಿಷ್ಯ ಅಂದ್ರೇನೆ ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ಜ್ಞಾನ, ಎಲ್ಲರಿಗೂ ಕೂಡ ಬೆಳಕನ್ನ ತೋರಿಸುವ ಮಾರ್ಗದರ್ಶನವನ್ನು ನೀವು ಮಾಡಿ ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು, ನೀವೆಲ್ಲ ಸುಖವಾಗಿರ್ಬೇಕು ಅಂತೇಳಿ ಶಾಂತಿ ಮಂತ್ರವನ್ನ ಹೇಳ್ತೀನಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿದ್ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನೀವೆಲ್ಲರೂ ಕೂಡ ಸುಖವಾಗಿರ್ಬೇಕು, ಆರೋಗ್ಯದಿಂದ ಇರಬೇಕು, ನಿಮ್ಮೆಲ್ಲರಿಗೂ ಕೂಡ ಶುಭ ಆಗ್ಲಿ, ನಿಮ್ಗೆ ಯಾವುದು ತೊಂದರೆ ಆಗ್ಬಾರ್ದು ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಭೇಟಿ ಮಾಡ್ತೀನಿ ನಿಮ್ಮನ್ನ. ನಮಸ್ಕಾರ.